ಇವತ್ತು ಅಮೀನಗಡ ಪಟ್ಟಣ ಪಂಚಾಯತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ನಾವು ಏನು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿಕೊಂಡು ಇವತ್ತು ನಾವು 1 ಗಂಟೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಕೈ ಎತ್ತುವ ಮೂಲಕ ಇವತ್ತು ಮತದಾನ ಮಾಡಿ ಘೋಷಣೆ ಮಾಡಿದ್ದೇವೆ. ಇದರ ಪ್ರಕಾರ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ 2 ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ 3 ಜನ ಸದಸ್ಯರು ನಾಮಪತ್ರ ಸಲ್ಲಿಸಿದರು. ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಾವು ಕೈ ಎತ್ತುವ ಮೂಲಕ ಒಂದು ಸೆಲೆಕ್ಷನ್ ಮಾಡಿದ ಪ್ರಯುಕ್ತ ಇಲ್ಲಿ ಮುರಾಳ್ ರಮೇಶ್ ಮತ್ತು ರಮೇಶ್ ಈರಪ್ಪ ಇವರಿಗೆ 8 ಮತಗಳು ಮತ್ತು ಬೇಬಿ ರಮೇಶ್ ಚವ್ಹಾಣ್ ಇವರಿಗೆ 10 ಮತಗಳು ಬಂದ ಪ್ರಯುಕ್ತ ನಾವು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಬೇಬಿ ರಮೇಶ್ ಚವ್ಹಾಣ್ ಅವರಿಗೆ ಆಯ್ಕೆ ಮಾಡಿದ್ದು ಇರುತ್ತದೆ. ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ 3 ನಾಮಪತ್ರಗಳನ್ನು ಬಂದಿದ್ದು, ಇದರಲ್ಲಿ ಹಣಗಿ ಉಮಾಶ್ರೀ ಶ್ರೀನಾಥ್ ಮತ್ತು ಫಾತಿಮಾ ದೌಲ್ಸಾ ಬತ್ತರ್ ಮತ್ತು ಶ್ರೀದೇವಿ ಮಲ್ಲಿಕಾರ್ಜುನ್ ನಿಡಗುಂದಿ ಇವರ ಪ್ರತಿ ಹಣಗಿ ಉಮಾಶ್ರೀ ಶ್ರೀನಾಥ್ ಅವರಿಗೆ 10 ಮತಗಳು ಮತ್ತು ಫಾತಿಮಾ ದೌಲ್ಸಾ ಬತ್ತರ್ ಅವರಿಗೆ 8 ಮತಗಳು ಮತ್ತು ಶ್ರೀದೇವಿ ಮಲ್ಲಿಕಾರ್ಜುನ್ ನಿಡಗುಂದಿ ಅವರಿಗೆ ಯಾವುದೇ ಮತಗಳು ಬಂದಿರುವುದಿಲ್ಲ. ಹೀಗಾಗಿ ನಾವು ಉಪಾಧ್ಯಕ್ಷ ಸ್ಥಾನಕ್ಕೆ ಹಣಗಿ ಉಮಾಶ್ರೀ ಶ್ರೀನಾಥ್ ಅವರಿಗೆ ನಾವೇನಪ್ಪ ಅಂದ್ರೆ ಆಯ್ಕೆ ಮಾಡಿದ್ದು ಇರುತ್ತದೆ. ಧನ್ಯವಾದ.
ಚಲೋ ಕೆಲಸ ಮಾಡ್ಕೊಂಡು ಹೋಗ್ರಿ ಮತ್ತೆ.
ಇದ್ದಿಲ್ಲ. ಇದೊಂದು ಹೊಸಬರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ನಮ್ಮ MP ಸಾಹೇಬ್ರು ಮತ್ತು ನಮ್ಮ MLA ಸಾಹೇಬ್ರು. ಅವರು ನಮ್ಮ ಎಲ್ಲಾ ಗೌರವಾನ್ವಿತ ಸದಸ್ಯರಿಗೂ ನಾನು ಅವರು ತುಂಬ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ.
ತಾಲೂಕಿನ ಅಮೀನಗಡ ನಗರದ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿ ನಾನು ಬೇಬಿ ರಮೇಶ್ ಚೌಹಾಣ್, ನಾನು ನಿಮ್ಮ ಮನೆ ಮಗಳಾಗಿ ನಾನು ಪಟ್ಟಣ ಪಂಚಾಯತಿ ಅಧ್ಯಕ್ಷಗೆ ಆಯ್ಕೆಯಾಗಿದ್ದೇನೆ. ನಾವು ನಿಮ್ಮ ಮನೆ ಮಗಳಾಗಿ ನಾನು ಎಲ್ಲ ಕೆಲಸ ನಿರ್ವಹಿಸ್ತೇನೆ. ನಿಮ್ಮೆಲ್ಲ ಸಹಕಾರ ಇರಲಿ. ಎಲ್ಲರಿಗೂ ಧನ್ಯವಾದಗಳು.
ಈ ಅಮೀನಗಡ ಪಟ್ಟಣದಲ್ಲಿ ನೂತನವಾಗಿ ಆಯ್ಕೆ ಉಪಾಧ್ಯಕ್ಷೆಯಾಗಿ ಆಯ್ಕೆ ಆದಂತ
ನಿಮ್ಮ ಹೆಸರು ಹೇಳಿ.
ಉಮಾಶ್ರೀ ಶ್ರೀನಾಥ್ ಹನಿಗಿ. ಈ ಅಮೀನಗಡದ ಪಟ್ಟಣದ ಅಭಿವೃದ್ಧಿಗಾಗಿ ನಾನು ಶ್ರಮ ವಹಿಸ್ತೀನಿ. ಇದು ನನಗೊಂದು ದೊಡ್ಡ ಅಪರೂಪದ ಒಂದು ಕ್ಷಣ ಆಗೈತಿ. ಎಂದೂ ನಮ್ಮ ವಾರ್ಡ್ನೊಳಗ ಅಧ್ಯಕ್ಷ ಉಪಾಧ್ಯಕ್ಷ ಸೀಟ್ ಆಗಿಲ್ಲ. ಈಗ ನಾವು 6ನೇ ವಾರ್ಡ್ನೊಳಗ ಇದೇ ಫಸ್ಟ್ ಟೈಮ್ ನಮ್ಗೆ ಉಪಾಧ್ಯಕ್ಷ ಸೀಟ್ ಸಿಕ್ಕಿದೆ. ನಾವು ಎಲ್ಲಾ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ನಾನು ಈ ಮೂಲಕ ಎಲ್ಲರಿಗೂ ತಿಳ್ಸಕ್ ಇಷ್ಟಪಡ್ತೀನಿ.
ಈಗ 2 ವರ್ಷ ನೀವು ಸದಸ್ಯರಾಗಿ ಕೆಲಸ ಮಾಡಿರಿ ಆಲ್ರೆಡಿ. ಇಲ್ಲಿವರೆಗೂ ಆಡಳಿತ ಮಂಡಳಿ ಇದ್ದಿದ್ದಿಲ್ಲ. ಇನ್ನು 5 ವರ್ಷ ಮತ್ತೆ ಅವಕಾಶ ಸಿಕ್ಕಿದೆ. ಏನ್ ಯಾವ ತರ ಖುಷಿ ವ್ಯಕ್ತಪಡಿಸ್ತೀರಿ ಮೇಡಮ್?
ಖುಷಿ ಅಂದ್ರ ತುಂಬಾನೇ ಖುಷಿ ಆಗ್ತಿದೆ. ಇದು ನಮ್ಮ ಸರ್ವ ಸದಸ್ಯರಿಂದ ಕೆಲಸ ಆಗಿದ್ದಿದ್ದು. ನಮ್ಮ ಬಿಜೆಪಿ ಪಕ್ಷ ಅಂದ್ರೆ ಒಂದು ದೊಡ್ಡ MP ಅವರು ಮತ್ತ ನಮ್ಮ MLA ಅವರು ಎಲ್ಲರೂ ನಮ್ಗೆ ದೊಡ್ಡ ಸಪೋರ್ಟ್ ಅನ್ನು ಕೊಟ್ರು ಇವರು. ಈಗ ಎಂತ ಕಾಂಗ್ರೆಸ್ ಪಾರ್ಟಿ ಇದ್ರು ನಮ್ದೇ ಮೆಜಾರಿಟಿ ಬಂದು ನಮ್ದೇ ಆಗಿದ್ದು ಒಂದು ಹೆಮ್ಮೆ ತರುವಂತ ವಿಷಯ ಆಗಿದೆ ಇದು.
ಈ ಸಂದರ್ಭದಲ್ಲಿ ಎಲ್ಲರಿಗೂ ಏನ್ ಅಭಿನಂದನೆ, ಯಾವ ತರ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀರಿ?
ಅಭಿನಂದನೆ ಎಲ್ಲರಿಗೂ ನನಗೆ ಈಗ ಅಲ್ಲಿ ಕೈ ಎತ್ತದಂತ ಎಲ್ಲ ಸರ್ವ ಸದಸ್ಯರಿಗೂ ನನ್ಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ರೀ ಅವ್ರಿಗೆಲ್ಲ.
ರೈಟ್.
ಪಕ್ಷದ ಎಲ್ಲಾ ವರಿಷ್ಠರಿಗೆ, ಶಾಸಕರಿಗೆ ಹಾಗೂ ಎಲ್ಲಾ ನಮ್ಮ ಒಟ್ಟು ಟೀಮ್ ಅಂತ ಅಂತೀವಲ್ಲ, ಅವ್ರಿಗೋಷ್ಟ್ರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.